ಹಲೋ, ಹಾಯ್, ನಮಸ್ತೆ, welcome to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗಾದರೆ ತಡ ಯಾಕೆ ಅಲ್ವಾ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಮಳೆ ಬಂತು ಅಂತ ಹೇಳಿದರೆ ಹಳ್ಳಿಯವರ ಜೀವನ ಹೇಗಿರುತ್ತೆ ಅಂತೇಳಿ ನೋಡೋಣ. ಮಳೆಗಾಲ ಶುರುವಾಯಿತು ಅಂತ ಹೇಳಿದರೆ ನನಗೆ ಇರುವಂಥ ದೊಡ್ಡ ತಲೆಬಿಸಿ ಯಾವುದು ಅಂತ ಹೇಳಿದರೆ, ನಮ್ಮ ಅಂಗಳದ ಪೂರ್ತಿ ಹುಲ್ಲು ಬೆಳಿಲಿಕ್ಕೆ ಶುರುವಾಗ್ತದೆ. ಹುಲ್ಲನ್ನು ಹಾಗೆ ಬಿಡುವ ಅಂತ ಹೇಳಿದರೆ ಅದು ಕೂಡ ಆಗೋದಿಲ್ಲ. ಯಾಕೆ ಅಂತ ಹೇಳಿದರೆ ಮನೆಯಲ್ಲಿ ಮಗು ಇರೋದ್ರಿಂದ ಆ ಹುಲ್ಲಿನ ಸಂದಲ್ಲಿ ಹಾವು ಏನಾದರೂ ಬಂದು ಕೂತ್ಕೊಂಡ್ರೆ ಕೂಡ ಗೊತ್ತಾಗೋದಿಲ್ಲ. ಮಕ್ಕಳಿಗೆ ಎಷ್ಟು ಹೇಳಿದರೆ ಕೂಡ ಅರ್ಥ ಆಗೋದಿಲ್ಲ. ಚಪ್ಪಲ್ ಹಾಕದೆ ಬರೀ ಕಾಲಿನಲ್ಲಿ ಕೂಡ ತಿರುಗಲಿಕ್ಕೆ ಶುರು ಮಾಡ್ತಾರೆ. ಅದರ ನಡುವಲ್ಲಿ ಏನಾದರೂ ಹುಳ ಅದು ಏನಾದರೂ ಕೂತ್ಕೊಂಡಿದ್ರೆ ಕೂಡ ಅದು ಡೇಂಜರಸ್ ಅಲ್ವಾ. ಹಾಗಾಗಿ ಒಮ್ಮೆ ಹುಲ್ಲನ್ನೆಲ್ಲ ಕೆತ್ತಿಸುವ ಅಂತೇಳಿ ಯೋಚನೆ ಮಾಡಿದೆ. ಹಾಗೆ ಹುಲ್ಲನ್ನು ಕೆತ್ತಲಿಕ್ಕೆ ಒಂದು ಜನಕ್ಕೆ ಬರಲಿಕ್ಕೆ ಕೂಡ ಹೇಳಿದ್ದೆ. ಅವರು ನಾನು ಡ್ಯೂಟಿ ಮುಗಿಸಿ ಬರುವಷ್ಟೊತ್ತಿಗೆ ಅವರು ಕೂಡ ಬಂದಿದ್ದರು. ಹಾಗೆ ಹುಲ್ಲನ್ನು ಕೆತ್ತಿಸಿ ಹಾಗೆಯೇ ಬಿಟ್ಟರೆ ಕೂಡ ಅದು ಪುನಃ ಬೆಳೀತದೆ ಅಲ್ವಾ, ಮಳೆ ಬಿದ್ದ ಕೂಡಲೇ ಪುನಃ ಬೆಳೀತದೆ. ಹಾಗಾಗಿ ನನಗೆ ಯಾರೋ ಹೇಳಿದರು, ಒಂದು ಮ್ಯಾಟ್ ಸಿಗ್ತದೆ, ಅದನ್ನು ತಂದು ಅಂಗಳಕ್ಕೆ ಹಾಕಿದರೆ ಅದು ತುಂಬಾ ಹೀಟ್ ಇರುತ್ತೆ, ಹಾಗಾಗಿ ಅದರಲ್ಲಿ ಹುಲ್ಲೆಲ್ಲ ಬೆಳೆಯುವ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ ಅಂತೇಳಿ. ಹಾಗಾಗಿ ಅದನ್ನೊಮ್ಮೆ ಟ್ರೈ ಮಾಡುವ ಅಂತೇಳಿ ಎನಿಸಿ ಒಮ್ಮೆ ಹುಲ್ಲನ್ನೆಲ್ಲ ಕೆತ್ತಿಸಿ ಮ್ಯಾಟ್ ಹಾಕುವ ಅಂತ ಎನಿಸಿದೆ. ಆ ಮ್ಯಾಟ್ ಹಾಕಲಿಕ್ಕೆ ನನ್ನಿಂದ ಒಬ್ಬಳಿಂದಂತೂ ಸಾಧ್ಯ ಇಲ್ಲ. ಹಾಗಾಗಿ ನನಗೆ ಪಾರ್ಟ್ನರಾಗಿ ನನ್ನ ಅಕ್ಕ ಕೂಡ ಬಂದಿದ್ದರು. ನನಗೆ ಎಂತ ಗೊತ್ತುಂಟಾ, ಈ ರೈನ್ ಕೋಟ್ ಹಾಕುದೆಲ್ಲ ಅಂತ ಹೇಳಿದರೆ ದೊಡ್ಡ ಕಿರಿಕಿರಿ ಆಯಿತಾ. ಕಿರಿಕಿರಿ ಅನ್ನೋದಕ್ಕಿಂತನೂ ಅದನ್ನು ಹಾಕಿದರೆ ನಾವೊಂದು ಪೆಂಗ್ವಿನ್ ಥರ ಕಾಣ್ತಿದ್ದೇವೆ. ನೋಡಿ ಇಲ್ಲಿ ನಾವು ಹೇಗೆ ಕಾಣ್ತಿದ್ದೇವೆ, ಅಕ್ಕ ಪೆಂಗ್ವಿನ್, ತಂಗಿ ಪೆಂಗ್ವಿನ್, ಹಾಗೆ ನಮ್ಮ ಪುಟ್ಟ ಮಗು ಕೂಡ ಒಂದು ಚಿಕ್ಕ ಪೆಂಗ್ವಿನ್ನ ರೀತಿಯಲ್ಲಿ ಕಾಣ್ತಿದೆ. ನೋಡಿ ಆ ಮ್ಯಾಟ್ ಹೇಳಿದ್ನಲ್ವಾ, ಆ ಮ್ಯಾಟ್ ಇದೆ. ಹಾಗೆಯೇ ಈ ಮ್ಯಾಟ್ನ ಬೆಲೆ ಎಷ್ಟು ಅಂತ ಕೇಳೋದಾದರೆ, ಇದು ಅಗಲ ಟೆನ್ ಫೀಟ್ ಇದೆ ಮತ್ತು ಉದ್ದ ನಮಗೆ ಎಷ್ಟು ಬೇಕಾದರೂ ತೊಗೊಳ್ಬೋದು. ಪರ್ ಮೀಟರ್ಗೆ ಹಂಡ್ರೆಡ್ ರುಪೀಸ್ ಹೇಳ್ತಾರೆ ಇವರು. ಹಾಗೆ ನಾನು ಇಲ್ಲಿ ಫಿಫ್ಟೀನ್ ಮೀಟರ್ಸ್ ತೊಗೊಂಡು ಬಂದಿದ್ದೆ. ಹಾಗೆಯೇ ಅದನ್ನು ನಡುವಲ್ಲಿ ಕಟ್ ಮಾಡಿದೆ, ಅಂದರೆ ಐದೈದು ಫೀಟ್ ಡಿವೈಡ್ ಮಾಡಿಕೊಂಡೆ. ಐದು ಫೀಟ್ ಈಚೆ ಹಾಕುವ, ಐದು ಫೀಟ್ ಆಚೆ ಹಾಕುವ ಅಂತೇಳಿ. ಆದರೆ ನನ್ನ ಪ್ಲ್ಯಾನ್ ಪಕ್ಕಾ ಫ್ಲಾಪ್ ಆಯಿತು. ಯಾಕೆ ಅಂತ ಹೇಳಿದರೆ ಮಳೆ ತುಂಬ ಬರ್ತಾ ಇದ್ದಿದ್ದರಿಂದ ಮಣ್ಣೆಲ್ಲ ಸ್ಮೂತ್ ಆಗಿತ್ತು. ಮತ್ತು ಒಂದು ವಿಷಯ ಅಂತ ಹೇಳಿದರೆ ನನಗೆ ಇದರ ಬಗ್ಗೆ ಯಾವುದೇ ಐಡಿಯಾ ಇರಲಿಲ್ಲ. ಐಡಿಯಾ ಇಲ್ಲದೆ ಅದರ ಬಗ್ಗೆ ತಿಳ್ಕೊಳ್ದಲೇ ಯಾವುದಾದ್ರೂ ಕೆಲಸ ಮಾಡಲಿಕ್ಕೆ ಹೋದರೆ ಇದೇ ರೀತಿ ಆಗ್ತದೆ ಅಂತೇಳಿ ಒಂದು ಅನುಭವ ಕೂಡ ಆಯಿತು. ಈ ಮ್ಯಾಟನ್ನು ಹಾಕುವಾಗ ಟೈಟಾಗಿ ಎಳೆದು ಮೊಳೆ ಹೊಡಿಬೇಕಾಗ್ತದೆ. ನಾನು ಕೂಡ ಹಾಗೆಯೇ ಮಾಡ್ತಿದ್ದೇನೆ. ಆದರೆ ಮಣ್ಣು ಸ್ಮೂತ್ ಆಗಿದ್ದರಿಂದ ನಮ್ಮ ನಾವು ಎಷ್ಟೇ ಮೊಳೆ ಹೊಡೆದರೂ ಕೂಡ ಕೂತ್ಕೊಳ್ತಾ ಇರಲಿಲ್ಲ. ಆಚೆ ಮೊಳೆ ಹೊಡೆದು ಬಂದು ಈಚೆ ಟೈಟ್ ಎಳೆಯುವ ಅಂತ ಹೇಳುವಾಗ ಆಚೆಯಿಂದ ಮೊಳೆ ಹೊಡೆದದ್ದು ಏಳ್ತಾ ಇತ್ತು. ಹಾಗಾಗಿ ನಮಗೆ ಭಾರಿ ಹಿಂಸೆ ಆಯಿತು. ಒಮ್ಮೆ ಅನಿಸ್ತು, ಶೇ ನಂದು ಒಂದೂವರೆ ಸಾವಿರ ಹಣ ವೇಸ್ಟ್ ಆಯ್ತಲ್ಲ, ನನಗೆ ಈ ಮ್ಯಾಟ್ ತರಿಸುವ ಕೆಲಸವೇ ಬೇಡದಿತ್ತು ಅಂತ ಅನಿಸಲಿಕ್ಕೆ ಶುರುವಾಯಿತು. ಹಾಗೆ ಬೇಜಾರು ಕೂಡ ಆಯಿತು. ಯಾಕೆಂದರೆ ನಾನು ಯಾವುದಾದ್ರೂ ಒಂದು ಕೆಲಸ ಮಾಡಲಿಕ್ಕೆ ಹೊರಟ್ರೆ ಅದು ಪರ್ಫೆಕ್ಟ್ ಆಗದೆ ನನಗೆ ಅಂತೂ ಸಮಾಧಾನ ಆಗೋದಿಲ್ಲ. ಹಾಗೆ ಬೇಗ ಬೇಗ ಮೊಳೆ ಹೊಡೆದು ಹೇಗಾಗ್ತದೆ ಹಾಗೆ ಹೊಡೆದು ಸೀದಾ ಬೇಜಾರಿನಲ್ಲಿ ಬಂದು ಕೂತ್ಕೊಂಡೆ.
ಅಷ್ಟೊತ್ತಿಗೆ ನಮ್ಮ ಚಿಂಟು ಕೂಡ ಹೊರಗಡೆ ಬಂದಿದ್ದ. ಟಾಮಿ ಎಲ್ಲಿ ಕುತ್ಕೊಂಡಿದ್ದಾನೋ ಅಲ್ಲಿ ಹೋಗಿ ಅವನಿಗೆ ಉಪದ್ರ ಕೊಡಲಿಕ್ಕೆ ಶುರು ಮಾಡಿದ್ದ. ಆದರೆ ಟಾಮಿ ತುಂಬ ಪಾಪ ಇದ್ದಾನೆ, ಹಾಗಾಗಿ ಅವನು ಎಂಥ ಕೂಡ ಉಪದ್ರ ಮಾಡುವುದಿಲ್ಲ. ಇಲ್ಲ ಬೇರೆ ನಾಯಿಗಳಾದರೆ ಅವನ ಉಪದ್ರ ತಡಿಲಿಕ್ಕೆ ಆಗದಲ್ಲೇ ಜೋರು ಮಾಡಲಿಕ್ಕೆ ಆದರೂ ಮಾಡ್ತಾರೆ. ಅಷ್ಟೊತ್ತಿಗೆ ಅಮ್ಮ ಬಿಸಿ ಬಿಸಿ ಚಹಾ ಕೂಡ ಮಾಡಿ ತಂದು ಕೊಟ್ಟರು. ಮಳೆ ಜೋರು ಬರ್ತಾ ಇದ್ದಿದ್ದರಿಂದ ಬಿಸಿ ಬಿಸಿ ಚಹಾ ಕುಡಿಲಿಕ್ಕೆ ಭಾರಿ ಖುಷಿ ಆಗ್ತಾಯಿತ್ತು. ಇಲ್ಲಿ ಒಂದು ತಮಾಷೆ ಎಂತ ಗೊತ್ತುಂಟಾ, ನನ್ನ ಮಗು ನನಗೆ ಸ್ವಲ್ಪ ಚಹಾ ಕೊಡಮ್ಮ ಅಂತ ಹೇಳಿದ್ಲು. ಆದರೆ ನಾನು ಈ ಮ್ಯಾಟ್ ಹೊಡೆದದ್ದು ಸರಿಯಾಗಲಿಲ್ಲ ಅನ್ನೋ ತಲೆಬಿಸಿಯಲ್ಲಿ ಮಗು ಚಹಾ ಕೇಳಿದರೂ ಕೂಡ ಕೊಡಿ ಕೊಡಲಿಕ್ಕೆ ಮರ್ತೇ ಹೋದದ್ದಾಯ್ತಾ. ನೋಡಿ ಇಲ್ಲಿ ಈ ರೀತಿ ಆಗಿದೆ ಮ್ಯಾಟ್ ಹೊಡೆದದ್ದು. ಆದರೆ ನನಗೆ ಯಾಕೋ ಸಮಾಧಾನವೇ ಆಗಲಿಲ್ಲ. ನಮ್ಮ ಮನೆಯ ಅಂಗಳ ನೋಡಿ ಮಾರ್ರೆ, ಅದನ್ನಿನ್ನು ಹುಲ್ಲೆಲ್ಲ ಕೆತ್ತಿಸಿದ್ದೇನೆ, ಅದನ್ನಿನ್ನು ಗುಡಿಸಿ ತೆಗೆಯುವುದಂದರೆ ದೊಡ್ಡ ಉಪದ್ರ ಆಯಿತಾ. ಅಲ್ಲಿಂದ ಸೀದಾ ಒಳಗೆ ಬಂದಾಗ ಮಗು ನನಗೆ ಮಾವಿನ ಹಣ್ಣು ಬೇಕು ಅಮ್ಮ ಅಂತ ಹೇಳಿದರು. ಚಹಾ ಅಂತೂ ಕೊಡಲಿಲ್ಲ, ಇನ್ನು ಮಾವಿನ ಹಣ್ಣು ಕೊಡಲಿಲ್ಲ ಅಂದರೆ ಅವಳು ಕೋಪ ಬರ್ತದೆ ಅಂಥೇಳಿ ಮಾವಿನ ಹಣ್ಣನ್ನು ಕಟ್ ಮಾಡಿ ಕೊಡ್ತಿದ್ದೇನೆ. ನನ್ನ ಮಗಳಿಗೆ ಮಾವಿನ ಹಣ್ಣು ಅಂದರೆ ಭಾರಿ ಖುಷಿ ಆಯಿತಾ, ಭಾರಿ ಖುಷಿಯಿಂದ ತಿಂತಾಳೆ ಅವಳು. ಭಾರಿ ಇಷ್ಟಪಟ್ಟು ತಿನ್ನುವ ಹಣ್ಣುಗಳಲ್ಲಿ ಇದು ಕೂಡ ಒಂದು. ನೋಡಿ ಯಾವ ರೀತಿ ತಿಂತಾ ಇದ್ದಾಳೆ ಅಂತೇಳಿ. ಅಲ್ಲಿಂದ ಸೀದಾ ಹೊರಗಡೆ ಬರುವಾಗ ಮಳೆ ಸ್ವಲ್ಪ ಕಡಿಮೆ ಕೂಡ ಆಗಿತ್ತು. ಹಾಗೆ ಚಿಂಟು ಕೂಡ ಮೆಲ್ಲ ಅಂಗಳಕ್ಕೆ ಹೋಗ್ತಿದ್ದಾನೆ. ಅವನು ಅಂಗಳಕ್ಕೆ ಹೋಗುದಂದರೆ ನಮಗೆ ಭಯ ಆಗ್ತದೆ. ಯಾಕೆ ಅಂತ ಹೇಳಿದರೆ ಈಗ ಹಾವು ಎಲ್ಲ ಕೂತ್ಕೊಂಡಿರ್ತದಲ್ಲ, ಗೊತ್ತಾಗೋದಿಲ್ಲ. ಇವನು ಸೀದಾ ಹೋದರೆ ಹಾವೇನಾದರೂ ಅವನನ್ನು ಹಿಡಿದ್ರೆ ಅಂತೇಳಿ ಭಯ ಕೂಡ ಆಗ್ತದೆ. ಅವನು ನಾವೆಷ್ಟು ಒಳಗೆ ಹೋಗುವಂತ ಹೇಳಿದರೆ ಕೂಡ ಹೋಗಲಿಲ್ಲ. ಆದರೆ ನನ್ನ ಮಗಳು ಬಂದ ಕೂಡಲೇ ಸೀದಾ ಓಡಿ ಹೋದ. ನೋಡಿ ಇದು ನನ್ನೊಂದು ಪುಟ್ಟದಾದ ಮನೆ ಆಯಿತಾ. ನನ್ನ ಹೋಮ್ ಟೂರ್ ಕೂಡ ಮಾಡಿ ಹಾಕಿದ್ದೇನೆ. ಯಾರಾದರೂ ಹೋಮ್ ಟೂರ್ ನೋಡಲಿಲ್ಲ ಅಂದರೆ ಹಾಗೆಯೇ ನೋಡಿ ನನ್ನ ಪುಟ್ಟ ಮನೆ. ಆಚೆ ಮ್ಯಾಟೆಲ್ಲ ಒಡೆದು ಬಂದ ನಂತರ ನನ್ನ ಕೆಲಸ ಮುಗೀತು ಅಂತ ಎನಿಸ್ತೀರಾ? ಖಂಡಿತವಾಗಿಯೂ ಇಲ್ಲ. ಈ ಮಳೆಗಾಲದಲ್ಲಿ ಎಷ್ಟು ಕೆಲಸ ಮಾಡಿದರೂ ಮುಗಿಯುವುದೇ ಇಲ್ಲ ಆಯಿತಾ. ನೋಡಿ ಇದು ಸ್ಲ್ಯಾಪ್ನಿಂದ ನೀರು ಹೋಗಲಿಕ್ಕೆ ಪೈಪ್ಗೆ ಈ ರೀತಿ ಕವರ್ ಆಗ್ತಾ ಇದ್ದೇನೆ. ಯಾಕೆಂದರೆ ಮೇಲಿಂದ ಫೋರ್ಸಾಗಿ ನೀರು ಬೀಳೋದ್ರಿಂದ ಅಲ್ಲಿ ನೆಲ ಸ್ವಲ್ಪ ಹಾಳಾಗುವ ಚಾನ್ಸಸ್ ಇರ್ತದೆ, ಅಂದರೆ ತೂತ ಆಗುವ ಚಾನ್ಸಸ್ ಕೂಡ ಇರ್ತದೆ. ಹಾಗಾಗಿ ಈ ರೀತಿ ನೀರು ಬರೋದಾದರೆ ಸ್ವಲ್ಪ ಸ್ಲೋ ಆಗಿ ಬರ್ತದೆ, ಅದರ ಪ್ರೆಷರ್ ಸ್ವಲ್ಪ ಕಂಟ್ರೋಲ್ ಆಗ್ತದೆ. ಹಾಗಾಗಿ ನಾನು ಈ ರೀತಿ ಪೈಪ್ಗೆ ಈ ಥರ ಕವರ್ನ ಹಾಕ್ತಿದ್ದೇನೆ. ನಾನು ಪ್ರತಿ ಸರ್ತಿಯೂ ಮಳೆ ಶುರುವಾಗುವುದಕ್ಕೂ ಮುಂಚೆ ಈ ಕೆಲಸ ಎಲ್ಲ ಮಾಡಿಬಿಡ್ತೇನೆ. ಆದರೆ ಈ ಸರ್ತಿ ಬೇಗ ಮಳೆ ಶುರುವಾಗಿದ್ದರಿಂದ ನನಗೆ ಈ ಕೆಲಸ ಎಲ್ಲ ಮಾಡಲಿಕ್ಕೆ ಟೈಮ್ ಕೂಡ ಸಿಗಲಿಲ್ಲ. ಹಾಗಾಗಿ ಈಗ ಮಳೆಯಲ್ಲಿಯೇ ಚಂಡಿ ಆಗ್ತಾನೆ ಈ ಕೆಲಸ ಎಲ್ಲ ಮಾಡ್ತಾ ಇದ್ದೇನೆ. ಯಾವುದೇ ಕೆಲಸ ಆದರೂ ಸರಿ, ಆಗಿಂದ ಆಗ ಮಾಡಿದರೆ ಮಾತ್ರ ಅದು ಸಕ್ಸಸ್ ಆಗ್ತದೆ. ಇಲ್ಲ ನಾಳೆ ಮಾಡುವ ಅಂತ ಎನಿಸಿದರೆ ಅದು ನಾಳೆ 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 ಅಂತೇಳಿ ಆ ಕೆಲಸ ಖಂಡಿತವಾಗಿಯೂ ಪೆಂಡಿಂಗ್ ಆಗ್ತದೆ. ಹಾಗಾಗಿ ನನಗೆ ಹಿಡಿದ ಕೆಲಸ ಆವತ್ತಿಂದ ಆವತ್ತಿಗೆ ಕಂಪ್ಲೀಟ್ ಆಗಬೇಕು. ಹಾಗೆಯೇ ನನ್ನ ಕೆಲಸ ಎಲ್ಲ ಕಂಪ್ಲೀಟ್ ಮಾಡುವಷ್ಟೊತ್ತಿಗೆ ನನ್ನ ಮಗಳು ಕೂಡ ಪೆಂಗ್ವಿನ್ನ ರೀತಿಯಲ್ಲಿ ಬರ್ತಿದ್ದಾಳೆ ನೋಡಿ. ರೈನ್ ಕೋಟ್ ಕೂಡ ಹಾಕಿದ್ದಾಳೆ, ಅದರೊಟ್ಟಿಗೆ ಕೊಡೆ ಕೂಡ ಇಟ್ಕೊಂಡಿದ್ದಾಳೆ. ಅವಳಿಗೆ ಸ್ವಲ್ಪ ಜ್ವರ ಇತ್ತು, ಹಾಗಾಗಿ ಹೊರಗಡೆ ಬರಬೇಡ ಅಂತ ಹೇಳಿದ್ದಕ್ಕೆ ಈ ರೀತಿ ಬರ್ತಾ ಇದ್ದಾಳೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾಕಂದರೆ ನಾನು ಕೂಡ ಚಂಡಿಯಾಗಿ ಚಳಿ ಬೇರೆ ಶುರುವಾಗಿದೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.